ನಮಸ್ಕಾರ. ಇವತ್ತು ನಮ್ಮ ಚರ್ಚೆಗೆ ಒಂದು ಬಹಳ ಆಸಕ್ತಿಕರವಾದ ವಿಷಯ ಇದೆ. ನಮ್ಮ ಅದೃಷ್ಟವನ್ನ ನಾವೇ ಹೇಗೆ ಅಪ್ಗ್ರೇಡ್ ಮಾಡ್ಕೊಳ್ಳೋದು ಅಂತ.
ಹೌದು.
ಸಾಮಾನ್ಯವಾಗಿ ಅದೃಷ್ಟ ಅಂದ್ರೆ ಅದು ನಮಗೆ ಸಿಕ್ಕಿದ್ದು, ನಮ್ಮ ಕೈಲಿ ಇಲ್ಲದ್ದು ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಈ ಮೂಲ ಹೇಳುತ್ತೆ, ನಮ್ಮ ಅದೃಷ್ಟದ ರೇಖೆಯನ್ನ ಶ್ರೇಷ್ಠವಾಗಿ ಬರೆಯೋ ಪೆನ್ನು ನಮ್ಮ ಕೈಯಲ್ಲೇ ಇದೆ ಅಂತ.
ಹೌದು, ಇದು ಇದು ಬಹಳ ಶಕ್ತಿಶಾಲಿಯಾದ ವಿಚಾರ. ಯಾಕಂದ್ರೆ ಈ ಪ್ರವಚನ ಕೇವಲ ತಾತ್ವಿಕ ಮಾತುಗಳನ್ನ ಹೇಳಲ್ಲ, ಬದಲಾಗಿ ಒಂದು ರೀತಿಯ ಆಕ್ಷನ್ ಪ್ಲಾನ್ ಕೊಡುತ್ತೆ.
ಓಹ್, action plan.
ಹೌದು. ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶನೇ ಆ ಪ್ಲಾನನ ಪ್ರತಿಯೊಂದು ಹಂತವನ್ನ ಬಿಡಿಸಿ ನೋಡೋದು, ದಿನನಿತ್ಯದ ಗಡಿಬಿಡಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ನಮ್ಮ ಆಂತರಿಕ ಸ್ಥಿತಿಯನ್ನ ಉನ್ನತವಾಗಿಟ್ಕೊಳ್ಳೋದು ಹೇಗೆ ಅನ್ನೋದರ ಬಗ್ಗೆ ಆಳವಾಗಿ ಮಾತಾಡೋಣ.
ಸರಿ, ಹಾಗಿದ್ರೆ ಮೊದಲ ಹೆಜ್ಜೆಯಿಂದಲೇ ಶುರು ಮಾಡೋಣ. ಮೂಲದಲ್ಲಿ ಹೇಳುವ ಮೊದಲನೇ ಮತ್ತು ಬಹುಶಃ ಅತಿ ಮುಖ್ಯವಾದ ತತ್ವ ಬುದ್ಧಿಯ ನಿರಂತರ ಯೋಗ.
ಹ್ಮ್
ಅಂದ್ರೆ ನಮ್ಮ ಬುದ್ಧಿಯ ಸಂಪರ್ಕ ಸದಾಕಾಲ ಆ ಒಬ್ಬ ತಂದೆಯೊಂದಿಗೆ, ಅಂದ್ರೆ ಪರಮಾತ್ಮನೊಂದಿಗೆ ಇರಬೇಕು ಅಂತ. ಇದು ಕೇಳೋಕೆ ಸರಳ ಅನಿಸಿದ್ರೂ ಪ್ರಾಕ್ಟಿಕಲ್ ಆಗಿ ಇದು ಹೇಗೆ ಸಾಧ್ಯ?
ನಿಜ.
ನಾವು ಜನರ ಜೊತೆ ಮಾತಾಡ್ತೀವಿ, ಕೆಲ್ಸ ಮಾಡ್ತೀವಿ, ಟಿವಿ ನೋಡ್ತೀವಿ, ಈ ಎಲ್ಲದರ ಮಧ್ಯೆ ಆ ಸಂಪರ್ಕವನ್ನ ಕಾಯ್ದುಕೊಳ್ಳೋದು ಅಂದ್ರೆ ಏನು?
ತುಂಬಾ ಒಳ್ಳೆಯ ಪ್ರಶ್ನೆ. ಇಲ್ಲಿ ಯೋಗ ಅಂದ್ರೆ ನಾವು ಬೆಳಗ್ಗೆ ಎದ್ದು ಮಾಡುವ ಆಸನಗಳಲ್ಲ, ಇದೊಂದು ಮಾನಸಿಕ ಸಂಪರ್ಕ. ಮೂಲದಲ್ಲಿ ಇದಕ್ಕೊಂದು ಅತ್ಯುತ್ತಮ ಉದಾಹರಣೆ ಕೊಟ್ಟಿದ್ದಾರೆ. ನಮ್ಮ ಸ್ಮಾರ್ಟ್ಫೋನ್ನಲ್ಲಿ ಫುಲ್ ನೆಟ್ವರ್ಕ್ ಇದ್ರೆ, ಇಂಟರ್ನೆಟ್ ಸ್ಪೀಡ್ ಆಗಿದ್ರೆ, ಆನ್ಲೈನ್ ಪೇಮೆಂಟಿಂದ ಹಿಡಿದು ವಿಡಿಯೋ ಕಾಲ್ವರೆಗೆ ಎಲ್ಲವೂ ಸರಾಗವಾಗಿ ಆಗುತ್ತೆ.
ಹೌದು. ಹೌದು, ನೆಟ್ವರ್ಕ್ ಇಲ್ಲ ಅಂದ್ರೆ ಆ ಸ್ಮಾರ್ಟ್ಫೋನ್ ಬರೀ ಡಬ್ಬಿ ಇದ್ದ ಹಾಗೆ ಅಲ್ವಾ?
ನಿಖರವಾಗಿ. ಅದೇ ರೀತಿ ನಮ್ಮ ಬುದ್ಧಿ ಅನ್ನೋದು ಒಂದು ರಿಸೀವರ್. ಅದರ ನೆಟ್ವರ್ಕ್ ಆ ಪರಮಾತ್ಮನೊಂದಿಗೆ, ಮೂಲದಲ್ಲಿ ಹೇಳಿರುವಂತೆ ಶಿವಬಾಬಾವೊಂದಿಗೆ ಸ್ಟ್ರಾಂಗ್ ಆಗಿ ಕನೆಕ್ಟ್ ಆಗಿದ್ರೆ, ಆಗ ನಮ್ಮ ಪ್ರತಿಯೊಂದು ಆಲೋಚನೆ, ಮಾತು ಮತ್ತು ಕೆಲಸ ಸಹಜವಾಗಿಯೇ ಗುಣಮಟ್ಟದ್ದಾಗಿರುತ್ತೆ.
ಹ್ಮ್
ಇದು ದಿನದ ಯಾವುದೋ ಒಂದು ಗಂಟೆ ಮಾಡುವ ಅಭ್ಯಾಸ ಅಲ್ಲ.
ಹ್ಮ್
ಇದೊಂದು ಬ್ಯಾಕ್ಗ್ರೌಂಡ್ ಪ್ರಾಸೆಸ್ ತರ.
ಓ, ಓಕೆ.
ನೀವು ಏನೇ ಬೇಕಾದ್ರೂ ಮಾಡಿ, ಆದ್ರೆ ಹಿನ್ನೆಲೆಯಲ್ಲಿ ಈ ಸಂಪರ್ಕ ಸದಾ ಆನ್ ಆಗಿರಬೇಕು.
ಆಹಾ
ಇದನ್ನೇ ಕರ್ಮಯೋಗದ ಉನ್ನತ ಸ್ಥಿತಿ ಅನ್ನೋದು.
ಓಕೆ, ಅಂದ್ರೆ ಕರ್ಮದಲ್ಲಿ ಮುಳುಗಿದ್ರೂ ಆ ಕರ್ಮದ ಭಾರ ನಮ್ಮ ಮೇಲೆ ಬೀಳದ ಹಾಗೆ ನೋಡ್ಕೊಳ್ಳೋದು ಈ ಬ್ಯಾಕ್ಗ್ರೌಂಡ್ ಕನೆಕ್ಷನ್. ಇದು ಅರ್ಥವಾಯ್ತು. ಆದ್ರೆ ನಾವು ಬದುಕ್ತಿರೋದು ಈ ಜಗತ್ತಿನಲ್ಲಿ ಅಲ್ವಾ?
ಹೌದು.
ಇಲ್ಲಿನ ಸಮಸ್ಯೆಗಳು, ಸಂಬಂಧಗಳು ನಮ್ಮನ್ನು ಸದಾ ಕೆಳಗೆ ಎಳೆಯುತ್ತಿರ್ತಾವೆ. ಆಫೀಸ್ ಟಾರ್ಗೆಟ್, ಮನೆ ಜವಾಬ್ದಾರಿ, ಈ ಗದ್ದಲದ ಮಧ್ಯೆ ಆ ಸಂಪರ್ಕವನ್ನು ಕಾಪಾಡ್ಕೊಳ್ಳೋದು ಹೇಗೆ? ಈ ಗದ್ದಲದಿಂದ ದೂರ ಓಡಿ ಹೋಗ್ಬೇಕಾ?
ಇಲ್ಲ, ಖಂಡಿತ ಇಲ್ಲ. ಓಡಿ ಹೋಗೋದು ಪರಿಹಾರವಲ್ಲ. ಇದು ನಮ್ಮನ್ನು ಎರಡನೇ ಪ್ರಮುಖ ಮನೋಭಾವಕ್ಕೆ ಕರೆತರುತ್ತೆ, ಹಳೆಯ ಪ್ರಪಂಚದಿಂದ ನಿರ್ಲಿಪ್ತತೆ.
ನಿರ್ಲಿಪ್ತತೆ.
ಹೌದು. ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಹೃದಯವನ್ನು ಈ ಹಳೆಯ ಪ್ರಪಂಚಕ್ಕೆ ಜೋಡಿಸಬೇಡಿ.
ಇದರರ್ಥ ಜಗತ್ತನ್ನು ದ್ವೇಷಿಸುವುದಲ್ಲ.
ಆ
ಮೂಲದಲ್ಲಿ ಹೇಳಿದ ಕಮಲದ ಹೂವಿನ ಉದಾಹರಣೆ ಇದೆಯಲ್ಲ, ಕೆಸರಿನಲ್ಲಿ ಅರಳಿದ್ರೂ ಕೆಸರು ಅಂಟಿಸ್ಕೊಳ್ಳೋದಿಲ್ಲ ಅಂತ.
ಆ ಹೌದು ಹೌದು ಅದು ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದ್ರೆ ನಿಜ ಜೀವನದಲ್ಲಿ ಕೆಸರಿನಲ್ಲಿದ್ರೂ ಅಂಟಿಕೊಳ್ಳಬೇಡ ಅನ್ನೋದು ನಿಜವಾಗ್ಲೂ ಸಾಧ್ಯನಾ? ಇದು ಒಂದ್ರೀತಿ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳುವ ಹಾಗೆ ಆಗಲ್ವಾ?
ಇದು ತುಂಬ ಪ್ರಾಯೋಗಿಕವಾದ ಸಂದೇಹ. ನೋಡಿ, ನಿರ್ಲಿಪ್ತತೆ ಅಂದರೆ ಬೇಜವಾಬ್ದಾರಿತನ ಅಲ್ಲ. ಇದರ ನಿಜವಾದ ಅರ್ಥ ಮಾನಸಿಕ ಅಂತರವನ್ನು ಕಾಯ್ದುಕೊಳ್ಳುವುದು.
ಮಾನಸಿಕ ಅಂತರ.
ಹೌದು. ಉದಾಹರಣೆಗೆ, ಒಬ್ಬ ಸರ್ಜನ್ ಆಪರೇಷನ್ ಮಾಡುವಾಗ ರೋಗಿಯ ಮೇಲೆ ಪೂರ್ಣ ಗಮನ ಇಟ್ಟಿರ್ತಾನೆ, ಆದರೆ ಭಾವನಾತ್ಮಕವಾಗಿ ಅಂಟಿಕೊಳ್ಳುವುದಿಲ್ಲ.
ಕರೆಕ್ಟ್.
ಒಂದು ವೇಳೆ ಅಂಟಿಕೊಂಡರೆ ಅವನ ಕೈ ನಡುಗಬಹುದು, ನಿರ್ಧಾರ ತಪ್ಪಾಗಬಹುದು. ನಮ್ಮ ಜೀವನದಲ್ಲೂ ಅಷ್ಟೇ. ನಮ್ಮ ಪಾತ್ರವನ್ನು ನಾವು ನೂರಕ್ಕೆ ನೂರು ಪ್ರತಿಶತ ನಿಭಾಯಿಸಬೇಕು. ಆದರೆ ಫಲಿತಾಂಶ, ಜನರ ಅಭಿಪ್ರಾಯ, ಸೋಲು ಗೆಲುವುಗಳಿಗೆ ನಮ್ಮನ್ನು ನಾವು ಅತಿಯಾಗಿ ಅಂಟಿಸಿಕೊಳ್ಳಬಾರದು.
ಅಂದ್ರೆ ನಾನು ನನ್ನ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡುತ್ತೇನೆ, ಆದರೆ ಅದರ ಪರಿಣಾಮ ನನ್ನ ಆಂತರಿಕ ಶಾಂತಿಯನ್ನು ಹಾಳು ಮಾಡಲು ಬಿಡೋದಿಲ್ಲ ಅನ್ನೋ ಮನಸ್ಥಿತಿ.
ಖಂಡಿತ. ಈ ಮನಸ್ಥಿತಿ ಯಾಕೆ ಮುಖ್ಯ ಅಂದ್ರೆ, ಮೂಲದಲ್ಲಿ ಹೇಳುವಂತೆ ಈ ಜಗತ್ತು ದಿನದಿಂದ ದಿನಕ್ಕೆ ಹೆಚ್ಚು ಸಂಕೀರ್ಣವಾಗುತ್ತಾ ಹೋಗುತ್ತೆ.
ಹ್ಮ್
ಭವಿಷ್ಯದಲ್ಲಿ ಬರುವ ಸವಾಲುಗಳ ಬಿರುಗಾಳಿಯನ್ನೇ ಎದುರಿಸಲು ನಮ್ಮ ಅಡಿಪಾಯ ಸ್ಥಿರವಾಗಿರಬೇಕು. ನಾವು ಯಾವುದಕ್ಕಾದರೂ ಅತಿಯಾಗಿ ಅಂಟಿಕೊಂಡಿದ್ರೆ ಅದು ಅಲುಗಾಡದಾಗ ನಾವೂ ಬೀಳುತ್ತೇವೆ. ಈ ನಿರ್ಲಿಪ್ತತೆ ನಮ್ಮನ್ನು ಹಗುರವಾಗಿಸುತ್ತದೆ.
ಸರಿ, ನಿರಂತರ ಸಂಪರ್ಕದಲ್ಲಿರಬೇಕು ಮತ್ತು ನಿರ್ಲಿಪ್ತ ಮನೋಭಾವ ಬೆಳೆಸಿಕೊಳ್ಳಬೇಕು. ಇವೆರಡನ್ನೂ ಸಾಧಿಸಲು ಸಹಾಯ ಮಾಡುವ ಯಾವುದಾದರೂ ದೈನಂದಿನ ಅಭ್ಯಾಸ ಅಥವಾ ಒಂದು ಟೂಲ್ ಬಗ್ಗೆ ಮೂಲದಲ್ಲಿ ಹೇಳಲಾಗಿದೆಯಾ?
ಖಂಡಿತ ಇದೆ. ಇದೇ ನಮ್ಮ ಚರ್ಚೆಯ ಮೂರನೇ ಮತ್ತು ಅತ್ಯಂತ ಪ್ರಾಯೋಗಿಕ ಅಂಶ, ಆಧ್ಯಾತ್ಮಿಕ ಲೆಕ್ಕಪತ್ರ, ಅಂದ್ರೆ ಪೋತಾಮೇಲ್.
ಪೋತಾ ಮೇಲ್ ಇದೇನು? ಇದೊಂದ್ ರೀತಿ ನಮ್ಮ ಮನಸ್ಸಿಗೆ ಎಂಡ್ ಆಫ್ ಡೇ ರಿಪೋರ್ಟ್ ಕಳಿಸಿದ ಹಾಗೆ ಅಲ್ವಾ?
ಹೌದು ಹೌದು ಅದೇ.
ಆದ್ರೆ ಬರೀ ಲಾಭ ನಷ್ಟ ಅಂತ ನೋಡೋ ಬದಲು ನಾವು ಯಾವ ವಿಷಯಗಳ ಮೇಲೆ ಫೋಕಸ್ ಮಾಡಬೇಕು?
ಕರೆಕ್ಟ್. ಒಬ್ಬ ವ್ಯಾಪಾರಿ ದಿನದ ಕೊನೆಗೆ ತನ್ನ ಲೆಕ್ಕಪತ್ರವನ್ನು ಪರಿಶೀಲಿಸುವಂತೆ ನಾವು ಪ್ರತಿ ರಾತ್ರಿ ಮಲಗುವ ಮುನ್ನ ನಮ್ಮದೇ ಆದ ಒಂದು ಆಂತರಿಕ ಆಡಿಟ್ ಮಾಡಿಕೊಳ್ಳಬೇಕು. ಮೂಲದಲ್ಲಿ ಹೇಳೋ ಹಾಗೆ ನಾವು ಕೇಳಬೇಕಾದ ಕೆಲವು ಮುಖ್ಯ ಪ್ರಶ್ನೆಗಳಿವೆ.
ಓಕೆ.
ಮೊದಲನೇದು, ಇವತ್ತು ನನ್ನ ಮಾನಸಿಕ ಶಕ್ತಿ ಎಲ್ಲಿ ಜಾಸ್ತಿ ಖರ್ಚಾಯಿತು? ದೈವದ ನೆನಪಿನ ಚಾರ್ಜಿಂಗ್ನಲ್ಲಿ ಎಷ್ಟು ಹೊತ್ತು ಇದ್ದೆ? ಇದು ನಮ್ಮ ಮೆಂಟಲ್ ಬ್ಯಾಟರಿಯನ್ನು ಚೆಕ್ ಮಾಡಿದ ಹಾಗೆ.
Okay, mental battery check. ಬೇರೆ ಏನು?
ಎರಡನೇದಾಗಿ, ಇಂದು ನಾನು ಎಷ್ಟು ದೈವೀ ಗುಣಗಳನ್ನು, ಅಂದ್ರೆ ಶಾಂತಿ, ಪ್ರೀತಿ, ತಾಳ್ಮೆಯಂತಹ ಗುಣಗಳನ್ನ ನನ್ನ ನಡವಳಿಕೆಯಲ್ಲಿ ತಂದೆ? ಮೂರನೇದು, ನನ್ನಿಂದ ಇತರರಿಗೆ ಎಷ್ಟು ಖುಷಿ ಸಿಕ್ಕಿತು ಅಥವಾ ನನ್ನಿಂದ ಯಾರಿಗಾದರೂ ನೋವಾಯ್ತಾ?
ಹ್ಮ್
ಮತ್ತು ಅತಿ ಮುಖ್ಯವಾಗಿ, ನನ್ನಲ್ಲಿರುವ ಯಾವ ದೌರ್ಬಲ್ಯ, ಉದಾಹರಣೆಗೆ ಕೋಪ ಅಥವಾ ಅಹಂಕಾರ, ಇಂದು ತಲೆ ಎತ್ತಿತು?
ಇದು ನಮ್ಮನ್ನು ನಾವೇ ಪ್ರಾಮಾಣಿಕವಾಗಿ ಎದುರಿಸುವ ಹಾಗೆ. ಈ ಅಭ್ಯಾಸದಲ್ಲಿ ನಿರ್ಲಕ್ಷ್ಯ ಮಾಡಿದ್ರೆ ಏನಾಗುತ್ತೆ ಅಂತ ಮೂಲದಲ್ಲಿ ಒಂದು ಎಚ್ಚರಿಕೆ ಕೂಡ ಇದೆ. ರಾಜ ಪದವಿಯಿಂದ ಪ್ರಜಾಪದವಿಗೆ ಇಳಿಯುವ ಅಪಾಯವಿದೆ ಅಂತ.
ಇದು ಸ್ವಲ್ಪ ಕಠಿಣವಾಗಿ ಅನ್ಸುತ್ತೆ.
ಅದು ನಮ್ಮ ಗುರಿಯ ಗಂಭೀರತೆಯನ್ನು ನೆನಪಿಸಲು. ನರನಿಂದ ನಾರಾಯಣನಾಗುವುದು ಅಂದ್ರೆ ಸಾಮಾನ್ಯ ಮನುಷ್ಯರಿಂದ ದೈವೀ ಪುರುಷನಾಗುವುದು ನಮ್ಮ ಗುರಿಯಾಗಿದ್ರೆ ಅದಕ್ಕೆ ತಕ್ಕ ಪ್ರಯತ್ನವೂ ಇರಬೇಕಲ್ವೇ?
ನಿಜ.
ಈ ದೈನಂದಿನ ಚೆಕ್ಕಿನ್ನು ನಮ್ಮನ್ನು ದಾರಿ ತಪ್ಪದಂತೆ ನೋಡಿಕೊಳ್ಳುವ ಒಂದು ದಿಕ್ಸೂಚಿಯಷ್ಟೇ.
ಸರಿ, ಈ ದಾರಿಯಲ್ಲಿ ನಮ್ಮನ್ನು ದಾರಿ ತಪ್ಪಿಸುವ ಪ್ರಯತ್ನಿಸುವ ಶಕ್ತಿಗಳೂ ಇರುತ್ತವಲ್ಲವೇ? ಇಲ್ಲೇ ಮಾಯೆಯ ಪಾತ್ರ ಬರೋದು. ಇದು ನಮ್ಮ ನಾಲ್ಕನೇ ಚರ್ಚೆಯ ವಿಷಯ.
ಹೌದು, ಈ ಆಧ್ಯಾತ್ಮಿಕ ಪಯಣ ಒಂದು ಹೂವಿನ ಹಾಸಿಗೆಯಲ್ಲ, ಇದೊಂದು ಯುದ್ಧ ಭೂಮಿಯಂತ ಮೂಲದಲ್ಲಿ ಹೇಳಲಾಗಿದೆ. ಇಲ್ಲಿ ಯುದ್ಧ ಇರೋದು ಹೊರಗಿನ ಶತ್ರುಗಳೊಂದಿಗಲ್ಲ, ನಮ್ಮೊಳಗಿನ ಮಾಯೆಯೊಂದಿಗೆ.
ನಮ್ಮೊಳಗೆ. ಮಾಯೆ ಅಂದ್ರೆ ಭ್ರಮೆ. ಇದನ್ನ ಸ್ವಲ್ಪ ವಿವರಿಸ್ಬಹುದಾ? ಇದು ದೆವ್ವಭೂತದ ತರ ಏನಾದ್ರೂ ಇದೆಯಾ ಅಥವಾ ಇದೊಂದು ಮಾನಸಿಕ ಸ್ಥಿತಿನಾ?
ಇಲ್ಲ ಇಲ್ಲ, ಇದು ದೆವ್ವಭೂತ ಖಂಡಿತ ಅಲ್ಲ. ಇದೊಂದು ಸೂಕ್ಷ್ಮವಾದ ಸ್ವಯಂ ವಿಧ್ವಂಸಕ ಶಕ್ತಿ.
ಓ.
ನಮ್ಮೊಳಗಿನ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರದಂತಹ ವಿಕಾರಗಳೇ ಮಾಯೆಯ ಸೈನಿಕರು. ಇವು ನೇರವಾಗಿ ದಾಳಿ ಮಾಡಲ್ಲ.
ಹೇಗೆಂದ್ರ?
ಹೇಗಂದ್ರೆ, ಯಾರಾದರೂ ನಮ್ಮನ್ನು ಹೊಗಳಿದಾಗ ನಮ್ಮೊಳಗೆ ಬರುವ ಒಂದು ಸಣ್ಣ ಅಹಂಕಾರದ ಆಲೋಚನೆ, ಹೌದು ನಾನೇ ಗ್ರೇಟ್ ಅಂತ, ಅದು ಮಾಯೆಯ ದಾಳಿ. ಅಥವಾ ಇನ್ನೊಬ್ಬರಿಗೆ ಒಳ್ಳೇದಾಡ್ಬಾರ್ದು ಅನ್ನೋ ಸಣ್ಣ ಅಸೂಯೆಯ ಭಾವನೆ, ಅದು ಮಾಯೆಯ ದಾಳಿ.
ಅಂದ್ರೆ ನಮ್ಮ ಮನಸ್ಸಿನಲ್ಲೇ ಹುಟ್ಟುವ ನಕಾರಾತ್ಮಕ ಆಲೋಚನೆಗಳು, ನಮ್ಮ ಸ್ಥಿತಿಯನ್ನು ಕೆಳಗೆಳೆಯುವ ಆಂತರಿಕ ಧ್ವನಿ. ಮೂಲದಲ್ಲಿ ಮಾಯೆಯು ನಿಮ್ಮ ತಲೆಕೆಡಿಸಿ ತಪ್ಪು ದಾರಿಗೆ ಎಳೆಯದಂತೆ ಬಹಳ ಎಚ್ಚರಿಕೆ ವಹಿಸಿ ಅಂತ ಒಂದು ಸಿಹಿ ಎಚ್ಚರಿಕೆ ಇದೆ.
ಹೌದು, ಇದು ಎಚ್ಚರಿಕೆ ಮಾತ್ರವಲ್ಲ, ಒಂದು ಭರವಸೆಯೂ ಹೌದು. ನಾವು ನಿರಂತರವಾಗಿ ಅಭ್ಯಾಸ ಮಾಡ್ತಾ ಹೋದರೆ ಒಂದು ಹಂತ ಬರುತ್ತೆ.
ಹ್ಮ್.
ಆಗ ಈ ನಕಾರಾತ್ಮಕ ಆಲೋಚನೆಗಳ ಬಿರುಗಾಳಿ ಬಂದರೂ ನಾವು ಅದರಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಒಬ್ಬ ಸಾಕ್ಷಿಯಾಗಿ ನಿಂತು, ಓ, ನನ್ನ ಮನಸ್ಸಿನಲ್ಲಿ ಈಗ ಕೋಪದ ಮೋಡ ಬರುತ್ತಿದೆ ಅಂತ ನೋಡಲು ಸಾಧ್ಯವಾಗುತ್ತದೆ. ಈ ಯುದ್ಧದಲ್ಲಿ ನಮ್ಮನ್ನು ರಕ್ಷಿಸುವ ಎರಡು ಪ್ರಮುಖ ಅಸ್ತ್ರಗಳೆಂದರೆ ಪವಿತ್ರತೆ ಮತ್ತು ದೇವರ ನೆನಪು.
ಸರಿ, ಇದು ನಮ್ಮ ವೈಯಕ್ತಿಕ ಸಾಧನೆ ಆಯ್ತು. ಆದ್ರೆ ಈ ಜ್ಞಾನವನ್ನು ಪಡೆದ ಮೇಲೆ ಸಮಾಜದ ಕಡೆಗೆ ನಮ್ಮ ಜವಾಬ್ದಾರಿ ಏನು? ಇದು ನಮ್ಮನ್ನು ಐದನೇ ಅಂಶಕ್ಕೆ ತರುತ್ತೆ, ಸೇವೆ ಮತ್ತು ಯಜ್ಞದ ಮರ್ಯಾದೆ.
ಖಂಡಿತ. ಈ ಜ್ಞಾನ ಕೇವಲ ನಮಗಾಗಿ ಅಲ್ಲ, ಅದನ್ನು ಇತರರೊಂದಿಗೆ ಹಂಚಿಕೊಳ್ಳುವುದೇ ನಿಜವಾದ ಸೇವೆ. ಮೂಲದಲ್ಲಿ ಇದರ ಬಗ್ಗೆ ಒಂದು ಪ್ರಾಯೋಗಿಕ ಸಲಹೆ ನೀಡಲಾಗಿದೆ. ಜ್ಞಾನದ ಆಳವಾದ ವಿಷಯಗಳನ್ನು ಜನರಿಗೆ ಸುಲಭವಾಗಿ ಅರ್ಥ ಮಾಡಿಸಲು ದೊಡ್ಡ ಚಿತ್ರಗಳಿರುವ ಪ್ರದರ್ಶನಗಳು ಮತ್ತು ವಸ್ತು ಸಂಗ್ರಹಾಲಯಗಳನ್ನು ತೆರೆಯಬೇಕು ಅಂತ.
ಹೌದು, ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ ಅಂತಾರಲ್ಲ, ಹಾಗೆ.
ಅದೇ, ಇದರಿಂದ ಜನರಿಗೆ ವಿಷಯ ಬೇಗ ತಲುಪುತ್ತೆ.
ಇದರಲ್ಲಿ ಒಂದು ಸಣ್ಣ ಆದರೆ ಮುಖ್ಯವಾದ ವಿವರವನ್ನು ಹೇಳಿದ್ದಾರೆ, ವಿಳಾಸದ ಕಾರ್ಡ್ಗಳ ಮೇಲೆ ಪ್ರಜಾಪಿತ ಎಂಬ ಪದವನ್ನು ಸೇರಿಸಬೇಕು ಅಂತ.
ಇದು ಸಣ್ಣ ವಿಷಯ ಅನಿಸಿದರೂ ತಂದೆಯ ಪರಿಚಯವನ್ನು ಸಂಪೂರ್ಣವಾಗಿ ಮತ್ತು ಗೊಂದಲವಿಲ್ಲದೆ ನೀಡಬೇಕು ಅನ್ನೋ ಕಾಳಜಿ ಇದರಲ್ಲಿ ಕಾಣಿಸ್ತೆ.
ಹೌದು, ಪರಿಚಯ ಸ್ಪಷ್ಟವಾಗಿದ್ದಾಗ ಮಾತ್ರ ಸತ್ಯದ ಅರಿವು ಸಾಧ್ಯ. ಇದರ ಜೊತೆಗೆ ಬ್ರಾಹ್ಮಣ ಕುಲದ ಜವಾಬ್ದಾರಿಯ ಬಗ್ಗೆಯೂ ನೆನಪಿಸಲಾಗಿದೆ.
ಅಂದ್ರೆ?
ಅಂದರೆ ಈ ಜ್ಞಾನವನ್ನು ಪಡೆದ ನಾವು ಯೋಗ ಬಲದಿಂದ ಹೊಸ ಸತ್ಯಯುಗದ ಜಗತ್ತನ್ನು ಸ್ಥಾಪಿಸುವಲ್ಲಿ ನಿಮಿತ್ತರಾದ ವಿಶೇಷ ಆತ್ಮಗಳು ಎಂಬ ಅರಿವು ನಮಗಿರಬೇಕು. ಇದು ನಮ್ಮ ಪ್ರತಿಯೊಂದು ಕೆಲಸಕ್ಕೂ ಒಂದು ಉನ್ನತ ಉದ್ದೇಶವನ್ನು ನೀಡುತ್ತದೆ.
ಇದೇ ಸಂದರ್ಭದಲ್ಲಿ ಯಜ್ಞದ ಮರ್ಯಾದೆ ಬಗ್ಗೆ ಒಂದು ವಿಚಿತ್ರವಾದ ಮಾತು ಬರುತ್ತೆ. ಲೋನ್ ಪಾನಿ ನಹಿ ಬನ್ನಾ ಹೇ, ಅಂದ್ರೆ ಉಪ್ಪು ನೀರಾಗಬೇಡಿ ಅಂತ. ಇದರ ಒಳಾರ್ಥವೇನು?
ಹ್ಮ್ ಇದು ಬಹಳ ಆಳವಾದ ಮತ್ತು ಸೂಕ್ಷ್ಮವಾದ ಮಾತು. ಯಜ್ಞ ಅಂದ್ರೆ ಇಲ್ಲಿ ದೈವಿ ಸಂಸ್ಥೆ. ಉಪ್ಪು ನೀರಾಗಬೇಡಿ ಅಂದ್ರೆ ನಮ್ಮ ಆಧ್ಯಾತ್ಮಿಕ ಪೋಷಣೆ ಕೇವಲ ಆ ಪರಮಾತ್ಮ ಮತ್ತು ಆತನ ಸಂಸ್ಥೆಯಿಂದ ಮಾತ್ರ ಆಗಬೇಕು. ನಾವು ಯಾವುದೇ ಒಬ್ಬ ವ್ಯಕ್ತಿಯಿಂದ ವೈಯಕ್ತಿಕವಾಗಿ ಸಹಾಯ ಅಥವಾ ಪೋಷಣೆಯನ್ನು ಪಡೆದಾಗ
ಓ ಓಕೆ.
ಸಹಜವಾಗಿ ನಮ್ಮ ಮನಸ್ಸಿನಲ್ಲಿ ಅವರ ಬಗ್ಗೆ ಒಂದು ಸ್ಥಾನ ಸೃಷ್ಟಿಯಾಗುತ್ತದೆ. ನಾವು ಅವರ ಋಣದಲ್ಲಿದ್ದೇವೆ ಅನ್ನೋ ಭಾವನೆ ಬರುತ್ತೆ.
ಇದರಿಂದ ನಮ್ಮ ನಿಷ್ಠೆ ಹಂಚಿ ಹೋಗುತ್ತೆ. ನಮ್ಮ ಆಧ್ಯಾತ್ಮಿಕ ಜಿಪಿಎಸ್ ಕೇವಲ ಒಂದೇ ದಿಕ್ಕಿಗೆ, ಅಂದ್ರೆ ಪರಮಾತ್ಮನ ಕಡೆಗೆ ಪಾಯಿಂಟ್ ಮಾಡ್ಬೇಕೆ ಹೊರತು ಬೇರೆ ಬೇರೆ ವ್ಯಕ್ತಿಗಳ ಕಡೆಗೆ ಅಲ್ಲ. ಉಪ್ಪು ನೀರು ಅಂದ್ರೆ ಇದೆ, ನಮ್ಮ ಶುದ್ಧವಾದ ನಿಷ್ಠೆಯಲ್ಲಿ ಬೇರೆ ವ್ಯಕ್ತಿಗಳ ಪ್ರಭಾವ ಬೆರೆತು ಹೋಗುವುದು.
ಅದ್ಭುತವಾಗಿ ವಿವರಿಸಿದ್ದೀರಿ. ನಮ್ಮ ಬುದ್ಧಿಯ ಸಂಪರ್ಕವನ್ನು ನಿಷ್ಕಳಂಕವಾಗಿ ಇಟ್ಟುಕೊಳ್ಳಲು ಈ ಎಚ್ಚರಿಕೆ ಅತ್ಯಗತ್ಯ.
ಸರಿ, ಇಷ್ಟೆಲ್ಲ ಚರ್ಚೆಯ ನಂತರ ಇಂದಿನ ಮೂಲದಿಂದ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಪ್ರಮುಖ ಸಾರಾಂಶ ಏನು?
ಮೂಲದಲ್ಲಿ ಧಾರಣೆಗಾಗಿ ಎರಡು ಮುಖ್ಯ ಅಂಶಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದು, ಸೇವೆಯಲ್ಲಿ ಸದಾ ಸಿದ್ಧರಾಗಿರಬೇಕು. ನಾವು ಕೇಳಿದ ಜ್ಞಾನದ ಮುತ್ತುಗಳನ್ನು ಮೊದಲು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಜ್ಞಾನ ಬರೀ ತಲೆಯಲ್ಲಿ ಉಳಿಯಬಾರದು.
ನಡವಳಿಕೆಯಾಗಬೇಕು.
ಹೌದು, ನಮ್ಮ ನಡವಳಿಕೆಯಾಗಬೇಕು. ನಂತರ ಅದನ್ನು ಉದಾರವಾಗಿ ಇತರರಿಗೂ ದಾನ ಮಾಡಬೇಕು.
ಮತ್ತು ಎರಡನೇ ಅಂಶ ಆತ್ಮಾವಲೋಕನಕ್ಕೆ ಸಂಬಂಧಿಸಿದ್ದು ಅಲ್ವಾ?
ಹೌದು, ಪ್ರತಿದಿನ ನಮ್ಮನ್ನು ನಾವು ಕೇಳಿಕೊಳ್ಳಬೇಕಾದ ಕೆಲವು ಪ್ರಶ್ನೆಗಳು. ನನ್ನಲ್ಲಿ ಇನ್ನೂ ಯಾವುದಾದರೂ ಆಸುರಿ ಗುಣ ಉಳಿದಿದೆಯೇ? ನಾನು ಎಲ್ಲವನ್ನೂ ದೇವರ ಸ್ವತ್ತು ಎಂದು ಭಾವಿಸಿ ಒಬ್ಬ ಟ್ರಸ್ಟಿಯಾಗಿ ಬದುಕುತ್ತಿದ್ದೇನೆಯೇ? ನನ್ನ ಬುದ್ಧಿಯ ಕನೆಕ್ಷನ್ ಆ ಒಬ್ಬನೊಂದಿಗೆ ಸ್ಪಷ್ಟವಾಗಿದೆಯಾ ಅಥವಾ ಮಧ್ಯೆ ಮಧ್ಯೆ ಡಿಸ್ಟರ್ಬೆನ್ಸ್ ಇವೆಯಾ?
ಹ್ಮ್
ಈ ಪ್ರಶ್ನೆಗಳು ನಮ್ಮನ್ನು ಸದಾ ಜಾಗೃತವಾಗಿಡಲು ಸಹಾಯ ಮಾಡುತ್ತವೆ. ಇದೊಂದು
ಅದ್ಭುತವಾದ ಆಧ್ಯಾತ್ಮಿಕ ಚೆಕ್ಲಿಸ್ಟ್.
ತುಂಬಾ ಚೆನ್ನಾಗಿದೆ. ಇನ್ನು ಇಂದಿನ ವರದಾನದ ಕಡೆಗೆ ಬರೋಣ. ಪುರುಷಾರ್ಥದ ಸೂಕ್ಷ್ಮ ಸೋಮಾರಿತನವನ್ನು ತ್ಯಜಿಸುವ ಆಲ್ರೌಂಡರ್ ಅಲರ್ಟ್ ಆಗಿರಿ. ಇದರಲ್ಲಿ ಸೂಕ್ಷ್ಮ ಸೋಮಾರಿತನ ಅನ್ನೋ ಪದ ನನಗೆ ಬಹಳ ಹಿಡಿಸಿತು. ಹೌದು, ಇದು ನಾವು ಸಾಮಾನ್ಯವಾಗಿ ಗಮನಿಸದ ಸೋಮಾರಿತನ. ಇದು ನಾನು ನನ್ನ ಕೈಲಾದಷ್ಟು ಮಾಡುತ್ತಿದ್ದೇನೆ, ಇಷ್ಟಾದರೆ ಸಾಕು, ನಡೆಯುತ್ತಿದೆ ಬಿಡು ಎಂಬಂತಹ ಸಮಾಧಾನದ ಮನೋಭಾವ.
ಓ.
ಇವು ನಮ್ಮನ್ನು ತೀವ್ರಗತಿಯ ಪ್ರಗತಿಯಿಂದ ತಡೆಯೋ ಸ್ಪೀಡ್ ಬ್ರೇಕರ್ಗಳು.
ಹಾ, ಇದು ನಿಜ. ವಾರದಲ್ಲಿ ಎರಡು ದಿನ ಜಿಮ್ಗೆ ಹೋದೆ ಅಷ್ಟೇ ಸಾಕು ಅಂತ ಅನ್ಕೊಂಡ ಹಾಗೆ. ಆದ್ರೆ ವಾರದಲ್ಲಿ ನಾಲ್ಕು ದಿನ ಹೋಗೋ ಸಾಮರ್ಥ್ಯ ಇರುತ್ತೆ.
ನಿಖರವಾಗಿ.
ಅಂದ್ರೆ ಪರವಾಗಿಲ್ಲ ಅನ್ನೋ ಹಂತದಿಂದ ನನ್ನ ಅತ್ಯುತ್ತಮ ಪ್ರಯತ್ನ ಅನ್ನೋ ಹಂತಕ್ಕೆ ಹೋಗೋದೇ ಈ ವರದಾನದ ಸಾರ.
ನಿಖರವಾಗಿ. ಇದಕ್ಕೆ ಪೂರಕವಾಗಿ ಇಂದಿನ ಸ್ಲೋಗನ್ ಕೂಡ ಇದೆ. ಸಮಯದ ಮಹತ್ವವನ್ನು ಗಮನದಲ್ಲಿಟ್ಟುಕೊಂಡು ಸರ್ವಪ್ರಾಪ್ತಿಗಳ ಖಾತೆಯನ್ನು ಸಂಪೂರ್ಣವಾಗಿ ತುಂಬಿರಿ.
ಹ್ಮ್.
ಅಂದ್ರೆ ಈ ಸಂಗಮಯುಗದ ಪ್ರತಿ ಸೆಕೆಂಡ್ ಕೂಡ ಸಂಪಾದನೆಯ ಸಮಯ. ಈ ಅರಿವಿದ್ದರೆ ವ್ಯರ್ಥ ಆಲೋಚನೆಗಳಿಗೆ, ವ್ಯರ್ಥ ಮಾತುಗಳಿಗೆ ಸಮಯವೇ ಇರುವುದಿಲ್ಲ. ನಮ್ಮ ಪ್ರತಿಯೊಂದು ಕ್ಷಣವೂ ನಮ್ಮ ಆಧ್ಯಾತ್ಮಿಕ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಹೆಚ್ಚಿಸುತ್ತಾ ಹೋಗ್ತದೆ.
ಅದ್ಭುತ. ನಮ್ಮ ಅದೃಷ್ಟವನ್ನು ರೂಪಿಸಿಕೊಳ್ಳುವ ದೈನಂದಿನ ಅಭ್ಯಾಸದಿಂದ ಶುರುವಾಗಿ ಸಮಯದ ಮಹತ್ವದವರೆಗೆ ಒಂದು ಸಂಪೂರ್ಣ ಚಿತ್ರಣ ಸಿಕ್ಕಿದೆ. ಕೊನೆಯದಾಗಿ ಈ ಚರ್ಚೆಯನ್ನು ಮುಗಿಸುವ ಮುನ್ನ ಒಂದು ಅಂತಿಮ ಚಿಂತನೆ ಇದೆಯಲ್ಲವೇ?
ಹೌದು, ಮೂಲದಲ್ಲಿನ ಅಂತಿಮ ಪ್ರಚೋದನಾಕಾರಿ ಆಲೋಚನೆ ಅಥವಾ ಅವ್ಯಕ್ತ ಇಶಾರೆ. ಈಗ ಸಂಪನ್ನ ಮತ್ತು ಕರ್ಮಾತೀತ ಆಗುವ ಗುರಿಯನ್ನು ಇಟ್ಟುಕೊಳ್ಳಿ.
ಕರ್ಮಾತೀತ ಸ್ಥಿತಿ ಅಂದ್ರೆ?
ಕರ್ಮಾತೀತ ಸ್ಥಿತಿಯಂದ್ರೆ ಕರ್ಮದ ಪ್ರಭಾವವನ್ನು ಮೀರಿದ ಸ್ಥಿತಿ. ಇದನ್ನು ಒಂದು ರೀತಿ ಆಧ್ಯಾತ್ಮಿಕ ಇನ್ಬಾಕ್ಸ್ ಝೀರೋ ಸ್ಥಿತಿ ಅಂತ ಹೇಳಬಹುದು.
ಓ, ಇನ್ಬಾಕ್ಸ್ ಝೀರೋ.
ಹೌದು, ನಮ್ಮ ಎಲ್ಲ ಹಿಂದಿನ ಜನ್ಮಗಳ ಕರ್ಮಗಳ ಲೆಕ್ಕಾಚಾರಗಳು ಚುಕ್ತಾಗಿ ಆತ್ಮವು ತನ್ನ ಮೂಲ ಸ್ವರೂಪವಾದ ಶಾಂತಿ, ಪವಿತ್ರತೆ ಮತ್ತು ಶಕ್ತಿಯಲ್ಲಿ ಸಂಪೂರ್ಣವಾಗಿ ನೆಲೆ ನಿಲ್ಲುವುದು. ಇದು ಕೇವಲ ಒಂದು ತಾತ್ವಿಕ ವಿಚಾರವಲ್ಲ, ಈ ಇಡೀ ಪಯಣದ ಅಂತಿಮ ಗಮ್ಯಸ್ಥಾನ.
ಹಾಗಾದ್ರೆ ಇಂದಿನ ನಮ್ಮ ಚರ್ಚೆ ಅದೃಷ್ಟದ ರೇಖೆಯನ್ನು ತಿದ್ದುವ ಸಣ್ಣ ಹೆಜ್ಜೆಯಿಂದ ಆರಂಭವಾಗಿ ಕರ್ಮದ ಬಂಧನವನ್ನೇ ಮೀರುವ ಅಂತಿಮ ಗುರಿಯವರೆಗೆ ನಮ್ಮನ್ನು ಕರೆದೊಯ್ದಿದೆ.
ಖಂಡಿತ. ಈ ಅಂತಿಮ ಗುರಿಯ ಬಗ್ಗೆ ಆಳವಾಗಿ ಚಿಂತಿಸಲು ಇದೊಂದು ಅವಕಾಶ. ನಮ್ಮೆಲ್ಲ ಕರ್ಮಗಳ ಲೆಕ್ಕಾಚಾರವನ್ನು ಮುಗಿಸಿ ಆ ಸಂಪೂರ್ಣ ಹಗುರವಾದ ಶಕ್ತಿಶಾಲಿ ಸ್ಥಿತಿಯನ್ನು ತಲುಪುವುದು ಹೇಗೆ? ಈ ಪ್ರಶ್ನೆಯೊಂದಿಗೆ ನಮ್ಮ ಕೇಳುಗರು ತಮ್ಮ ಆಂತರಿಕ ಪ್ರಯಾಣವನ್ನು ಮುಂದುವರಿಸಬಹುದು.